ಹಾಯ್ ಹಲೋ ಫ್ರೆಂಡ್ಸ್, ನಾನು ಇವಾಗ ಪ್ರಸ್ತುತ ರಾಜಕೀಯದಲ್ಲಿ ಹಡಪ ಸಮಾಜದ ಭಾಗವಹಿಸುವಿಕೆಯ ಕುರಿತು ಮುಧೋಳ ತಾಲೂಕಿನ ಒಂದು ವಿಶೇಷ ಅಧ್ಯಯನ, ಅದರ ಮುಂದುವರೆದ ಭಾಗವನ್ನು ತಿಳಿಸಲು ಇಚ್ಛೆಪಡಿಸುತ್ತೇನೆ. ನಾಲ್ಕನೇ ಭಾಗ ನಿನ್ನೆ ಮಾಡಿದೆ, ಇವಾಗ ಅದು ಐದನೇ ಭಾಗ. ಪ್ರಸ್ತುತ ರಾಜಕೀಯದ ಹಡಪ ಸಮಾಜ ಭಾಗವಹಿಸುವಿಕೆಯ ಕುರಿತು ಮುಧೋಳ ತಾಲೂಕಿನ ಒಂದು ವಿಶೇಷ ಅಧ್ಯಯನ ಎಂಬ ಶೀರ್ಷಿಕೆಗೆ ಸಂಬಂಧಿಸಿದಂತೆ ಸಂಶೋಧನೆ ಕೈಗೊಳ್ಳುವ ಪೂರ್ವದಲ್ಲಿ ಸೈದ್ಧಾಂತಿಕ ಹಿನ್ನೆಲೆ ತಿಳಿದುಕೊಳ್ಳುವುದು ಪ್ರಮುಖವಾಗಿದೆ. ಅದಕ್ಕಾಗಿ ರಾಜಕೀಯ ಭಾಗವಹಿಸುವಿಕೆಯ ಅರ್ಥ, ಪ್ರಾಮುಖ್ಯತೆ, ಹಡಪ ಸಮಾಜ ಹುಟ್ಟು ಬೆಳವಣಿಗೆ, ಸಾಮಾಜಿಕ ಚಳವಳಿಯಲ್ಲಿ ಶರಣರ ಪಾತ್ರದ ಕುರಿತು ಪ್ರಸ್ತಾಪಿಸಲಾಗಿದೆ. ಜನರ ಪಾಲ್ಗೊಳ್ಳುವಿಕೆ ಅಥವಾ ಸಹಭಾಗಿತ್ವ ಅರ್ಥ ಮತ್ತು ಪ್ರಾಮುಖ್ಯತೆ. ಜನರು ಸಕ್ರಿಯವಾಗಿ ಹಾಗೂ ನಿರಂತರವಾಗಿ ಆಡಳಿತ ಪ್ರಕ್ರಿಯೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳುವುದನ್ನು ಜನರ ಸಹಭಾಗಿತ್ವ ಅಥವಾ ಪಾಲ್ಗೊಳ್ಳುವಿಕೆ ಎಂದು ಕರೆಯುತ್ತಾರೆ. ಪ್ರಜಾಪ್ರಭುತ್ವ ಸರ್ಕಾರವು ಜನತಾ ಪರಮಾಧಿಕಾರ ತತ್ವವನ್ನು ಅಳವಡಿಸಿರುವುದರಿಂದ ಅಂತಿಮ ಅಧಿಕಾರ ಕೇಂದ್ರಬಿಂದು ಜನರೇ ಆಗಿದ್ದಾರೆ. ಆದ್ದರಿಂದ ಪ್ರಜಾಪ್ರಭುತ್ವದಲ್ಲಿ ಆಡಳಿತ ಅಂತಿಮವಾಗಿ ಜನರಿಗೆ ಹೊಣೆಯಾಗುತ್ತದೆ. ಈ ದೃಷ್ಟಿಯಿಂದ ಆಡಳಿತದಲ್ಲಿ ಜನರು ಪಾಲ್ಗೊಳ್ಳುವುದು ವಿಶೇಷ ಮಹತ್ವ ಪಡೆದಿದೆ. ಜನರ ಪಾಲ್ಗೊಳ್ಳುವಿಕೆ ಅಥವಾ ಸಹಭಾಗಿತ್ವ ಅಂದರೆ ಜನರು ರಾಜಕೀಯದಲ್ಲಿ ತಮ್ಮನ್ನು ತಾನು ತೊಡಗಿಸಿಕೊಳ್ಳುವುದನ್ನೇ ರಾಜಕೀಯ ಭಾಗವಹಿಸುವಿಕೆ ಎಂದು ಕರೆಯುತ್ತಾರೆ. ಪ್ರಸ್ತುತ ಸರ್ಕಾರವು ಜನತಾ ಪರಮಾಧಿಕಾರ ತತ್ವವನ್ನು ಅಳವಡಿಸಿರುವುದರಿಂದ ನಮ್ಮ ದೇಶದಲ್ಲಿ ಅಂತಿಮ ಅಧಿಕಾರದ ಕೇಂದ್ರ ಬಿಂದು ಯಾರಾಗಿದ್ದಾರೆ? ಜನರೇ ಆಗಿದ್ದಾರೆ. ಆದ್ದರಿಂದ ನಾವು ಪ್ರಜಾಪ್ರಭುತ್ವದ ಸರ್ಕಾರಕ್ಕೆ ಭಾಳಷ್ಟು ಮಹತ್ವವನ್ನು ನೀಡುತ್ತೇವೆ. ಜನತೆಯ ಸಹಭಾಗಿತ್ವವಿಲ್ಲದೆ ಆಡಳಿತದ ತೀರ್ಮಾನಗಳು ನಿಷ್ಪರಿಣಾಮಕಾರಿಯಾಗುತ್ತವೆ. ಜನರ ಸಹಭಾಗಿತ್ವದಿಂದ ಪ್ರಾತಿನಿಧ್ಯ, ಸಂವೇದನಾಶೀಲತೆ, ಜನತೆಗೆ ಹೊಣೆಗಾರಿಕೆ ಮುಂತಾದ ಪ್ರಜಾಪ್ರಭುತ್ವದ ಮೌಲ್ಯಗಳು ಅರ್ಥ ಪೂರ್ಣವಾಗುತ್ತವೆ. ಆದ್ದರಿಂದ ನೀತಿ ನಿರೂಪಣೆ ಮತ್ತು ನೀತಿ ಅನುಷ್ಠಾನಗಳೆರಡರಲ್ಲಿಯೂ ಜನತೆ ಪಾಲ್ಗೊಳ್ಳಲು ಸಾಕಷ್ಟು ಯೋಜನಾಬದ್ಧವಾದ ಸಾಧನೆಯಾಗಿದೆ. ಆಡಳಿತದಲ್ಲಿ ಜನರ ಸಹಭಾಗಿತ್ವವನ್ನು ಸಾಮಾನ್ಯವಾಗಿ ಆಡಳಿತದಲ್ಲಿ ಪಾಲ್ಗೊಳ್ಳುವಿಕೆ, ಅಭಿವೃದ್ಧಿ ಪಾಲ್ಗೊಳ್ಳುವಿಕೆ ಎಂಬ ಶೀರ್ಷಿಕೆ ಅಡಿಯಲ್ಲಿ ಚರ್ಚಿಸಲಾಗಿದೆ.
ಸಾಮಾನ್ಯ ಆಡಳಿತದಲ್ಲಿ ಪಾಲ್ಗೊಳ್ಳುವಿಕೆ. ಇದರಲ್ಲೂ ಪ್ರಜೆಗಳೇ ನೇರವಾಗಿ ಹಾಗೂ ನಿರ್ದಿಷ್ಟವಾಗಿ ಭಾಗವಹಿಸುವುದರಿಂದ ಕೆಲವು ಔಪಚಾರಿಕ ಹಾಗೂ ಸಂವಿಧಾನಾತ್ಮಕವಾದ ವಿಧಾನಗಳ ಮೂಲಕ ಪರೋಕ್ಷವಾಗಿ ಭಾಗವಹಿಸುವುದನ್ನು ಭಾಗವಹಿಸಬಹುದಾಗಿದೆ. ವಿಧಾನಗಳು ಯಾವುವೆಂದರೆ ಚುನಾವಣೆ, ಹಿಂದಕ್ಕೆ ಕರೆಸುವ ಪದ್ಧತಿ, ಪ್ರಜಾ ನಿರ್ಧಾರ ಮತ್ತು ಪ್ರಜಾ ನಿರ್ದೇಶನ, ಒತ್ತಡದ ಗುಂಪುಗಳು, ಸಲಹಾ ಸಮಿತಿಗಳು, ಜನಾಭಿಪ್ರಾಯ. ಜನರು ರಾಜಕೀಯದಲ್ಲಿ ಹೇಗೆ ಪಾಲ್ಗೊಳ್ಳುತ್ತಾರೆ ಎಂಬುದನ್ನು ನಾವು ನೋಡ್ಬೇಕಂದ್ರೆ ಚುನಾವಣೆ ಮೂಲಕ ಜನರು ಪಾಲ್ಗೊಳ್ತಾರೆ, ಹಿಂದಕ್ಕೆ ಕರೆಸುವ ಮೂಲಕ ಅಂದರೆ ಅಂತಿಮ ಅಧಿಕಾರ ಜನರಿಗೆ ಇರುವುದರಿಂದ ಸರ್ಕಾರವನ್ನು ಬೀಳಿಸುವ ಅಧಿಕಾರ ಕೂಡ ಇದೆ. ಪ್ರಜಾ ನಿರ್ಧಾರ ಮತ್ತು ಪ್ರಜಾ ನಿರ್ದೇಶನ, ಒತ್ತಡ ಗುಂಪುಗಳು. ಒತ್ತಡ ಗುಂಪುಗಳಂದ್ರೆ ಪ್ರೆಷರ್ ಗುಂಪು. ಗುಂಪಂದ್ರೆ ಇಂದ ಈಗ ಎಕ್ಸಾಂಪಲ್ ರೈತರ ಗುಂಪದವು, ಆಮೇಲೆ ಕಾರ್ಮಿಕರ ಗುಂಪದವು, ಹೌದು. ಸಮಾಜದೊಳಗೆ ಮತ್ತು ಈ ರೀತಿಯಾದ ಅವು ಗುಂಪುಗಳು ಏನು ಮಾಡ್ತಾವಂದ್ರೆ ಸರ್ಕಾರ ಮೇಲೆ ಒತ್ತಡಗಳನ್ನು ತಂದು ಸರ್ಕಾರವನ್ನು ಕೆಡವುವಂತಹ ಅಧಿಕಾರ ಕೂಡ ಒಂದು ಸಲಹಾ ಸಮಿತಿಗಳು, ಜನಾಭಿಪ್ರಾಯ ಇದಾವೆ. ಈಗ ಈ ವಿಧಾನದ ಮೂಲಕ ಏನು ಮಾಡ್ತಾರೆ? ಜನರು ರಾಜಕೀಯದಲ್ಲಿ ಪಾಲ್ಗೊಳ್ತಾರೆ. ಇದು ಒಂದನೇ ಕಾರಣ. ಆದರೆ ಎರಡನೇದು ಅಭಿವೃದ್ಧಿ ಆಡಳಿತದಲ್ಲಿ ಪಾಲ್ಗೊಳ್ಳುವಿಕೆ. ಜನರು ಹೆಂಗೆ ಪಾಲ್ಗೊಳ್ತಾರೋ, ಜನರು ಸಮಾಜ ರಾಜಕೀಯದಲ್ಲಿ ಹೇಗೆ ಪಾಲ್ಗೊಳ್ಳುತ್ತಿದೆ ಅನ್ನೋದನ್ನು ಎರಡನೇದನ್ನು ಎಂಬುದನ್ನು ವಿವರಿಸ್ಬೇಕಂದ್ರೆ ಅಭಿವೃದ್ಧಿ ಆಡಳಿತದಲ್ಲಿ ಪಾಲ್ಗೊಳ್ಳುವಿಕೆ. ಅಭಿವೃದ್ಧಿ ಆಡಳಿತದಲ್ಲಿ ಜನರ ಪಾಲ್ಗೊಳ್ಳುವಿಕೆ ಅಂದರೆ ಸಮಾಜದಲ್ಲಿ ಸಾಮಾಜಿಕ ಆರ್ಥಿಕ ಬದಲಾವಣೆಗಳನ್ನು ತರುವುದಕ್ಕಾಗಿ ಹಮ್ಮಿಕೊಂಡಿರುವ ಅಭಿವೃದ್ಧಿ ಕಾರ್ಯಕ್ರಮಗಳ ನಿರ್ವಹಣೆ ಪ್ರಕ್ರಿಯೆಯಲ್ಲಿ ಸಕ್ರಿಯವಾಗಿ ಜನರು ಭಾಗವಹಿಸುವುದಾಗಿದೆ. ಅಭಿವೃದ್ಧಿ ಆಡಳಿತದಲ್ಲಿ ಜನರ ಸಹಭಾಗಿತ್ವ ಈ ಕೆಳಗಿನ ಅಂದಾಜು ಆಯಾಮಗಳನ್ನು ಒಳಗೊಂಡಿದೆ. ನಿರ್ಣಯ ಕೈಗೊಳ್ಳುವಿಕೆ ಪ್ರಕ್ರಿಯೆಯಲ್ಲಿ ಭಾಗವಹಿಸುವಿಕೆ, ಕಾರ್ಯಾಚರಣೆ ಅಂದ್ರೆ ಅನುಷ್ಠಾನದಲ್ಲಿ ಭಾಗವಹಿಸುವಿಕೆ, ಮೇಲ್ವಿಚಾರಣೆ ಮತ್ತು ಮೌಲ್ಯಮಾಪನ ಕಾರ್ಯದಲ್ಲಿ ಭಾಗವಹಿಸುವಿಕೆ, ಫಲಾನುಭವಿಗಳ ಪಾಲುದಾರಿಕೆಯಲ್ಲಿ ಭಾಗವಹಿಸುವಿಕೆ. ಜನರು ಅಭಿವೃದ್ಧಿ ಆಡಳಿತದಲ್ಲಿ ಪಾಲ್ಗೊಳ್ಳುವುದಂದ್ರೆ ಆಡಳಿತದಲ್ಲಿ ಹೆಂಗೆ ಪಾಲ್ಗೊಳ್ತಾರೋ? ಈಗ ಒಂದನೇದು ನಾವು ಏನು ನೋಡಿದೆವು? ಜನರ ಹೆಂಗೆ ಪಾಲ್ಗೊಳ್ತಾರಂದ್ರೆ ಇದು ಒಂದು ವಿಧಾನ. ಜನರು ಹೆಂಗೆ ಪಾಲ್ಗೊಳ್ತಾರಂದ್ರೆ ನಿರ್ಣಯ ಕೈಗೊಳ್ಳೋ ಪ್ರಕ್ರಿಯೆಯಲ್ಲಿ ಭಾಗವಹಿಸ್ತಾರೆ. ಯಾವುದೇ ಒಂದು ಸರ್ಕಾರ ನಿರ್ಣಯಗೊಳ್ಬೇಕಾದ್ರೆ ಮೊದ್ಲು ಯಾರನ್ನ ಇದು ಕಡೆ ಹೋಗ್ತೈತಿ? ಜನರ ಕಡೆ ಹೋಗ್ತೈತಿ. ಜನರು ಅದನ್ನ ಒಪ್ಪಿದ ಮೇಲೆನ ಆಮೇಲೆ ಏನು ಮಾಡ್ತಾವೆ? ಸಂಸತ್ತಿನಲ್ಲಿ ಶಾಸನಗಳು ಮಂಡನೆ ಆಗ್ತವೆ.
ಕಾರ್ಯಾಚರಣೆ ಅನುಷ್ಠಾನದಲ್ಲಿ ಭಾಗವಹಿಸುವಿಕೆ, ಮೇಲ್ವಿಚಾರಣೆ ಮತ್ತು ಮೌಲ್ಯಮಾಪನ ಕಾರ್ಯದಲ್ಲಿ ಭಾಗವಹಿಸುವಿಕೆ, ಫಲಾನುಭವಿಗಳ ಪಾಲುದಾರಿಕೆಯಲ್ಲಿ ಕೂಡ ಭಾಗವಹಿಸುವಿಕೆ. ಈ ರೀತಿಯಾಗಿ ಸಮಾಜದಲ್ಲಿ ಏನು ಮಾಡ್ತಾರೆ, ಜನರು ರಾಜಕೀಯದಲ್ಲಿ ಪಾಲ್ಗೊಳ್ಳುತ್ತಲೂ ಸಹಾಯಕವಾಗಿದೆ. ಪಂಚಾಯತ್ ರಾಜ್ಯ ವ್ಯವಸ್ಥೆಗಳು, ಸರ್ಕಾರ ಸಹಕಾರ ಸಂಘಗಳು, ಸ್ತ್ರೀ ಮಂಡಳಿಗಳು, ರೈತರ ಸೇವಾ ಸಹಕಾರಿ ಸಂಘಗಳು, ವಿವಿಧ ಕೇಂದ್ರಗಳು ಹಾಗೂ ಇತರ ಸ್ವಯಂ ಸೇವಾ ಸಂಸ್ಥೆಗಳು ಮತ್ತು ಸರ್ಕಾರೇತರ ಸಂಘಟನೆಗಳ ಮೂಲಕ ಜನರು ಅಭಿವೃದ್ಧಿ ಆಡಳಿತ ಪ್ರಕ್ರಿಯೆಯಲ್ಲಿ ಭಾಗವಹಿಸುತ್ತಾರೆ. ಅಭಿವೃದ್ಧಿ ಆಡಳಿತದಲ್ಲಿ ಜನರ ಸಹಭಾಗಿತ್ವದ ಅನೇಕ ಅನುಕೂಲಗಳಿವೆ. ಇನ್ನು ಹಡಪದ ಸಮಾಜದ ಹುಟ್ಟು ಹಾಗೂ ಬೆಳವಣಿಗೆಯ ಹಿನ್ನೆಲೆ. ಈಗ ಸಮಾಜ ಈಗ ರಾಜಕೀಯದಲ್ಲಿ ಹೆಂಗೆ ಪಾಲ್ಗೊಳ್ಳುತ್ತಾವು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಂಡೀವಿ. ರಾಜಕೀಯದಲ್ಲಿ ಜನರು ಹೆಂಗೆ ಪಾಲ್ಗೊಳ್ತಾರು, ಬರೀ ಏನೊಂದು ಅವ್ರ ಸಂಸತ್ತಿನಲ್ಲಿರುವಂತಹ ಜನರಷ್ಟೇ ನಿರ್ಣಯನ ಕೈಗೊಳ್ಳುವುದಿಲ್ಲ. ಅದ್ರ ಜೊತೆಗೆ ಜನರು, ದೇಶದಲ್ಲಿ ಎಲ್ಲ ಜನರು ಕೂಡ ಏನು ಮಾಡ್ತಾರೆ, ರಾಜಕೀಯದಲ್ಲಿ ಪಾಲ್ಗೊಳ್ತಾರೆ. ಅದರ ಜೊತೆ ಈಗ ನಮ್ಮ ಹಡಪ ಸಮಾಜದ ಹುಟ್ಟು ಹಾಗೂ ಏನು ಮಾಡಬೇಕು, ಬೆಳವಣಿಗೆ ಹಿನ್ನೆಲೆಯನ್ನು ನೋಡೋಣ. ಜನರು ರಾಜಕೀಯದಲ್ಲಿ ಭಾಗವಹಿಸುವಿಕೆಯ ಕುರಿತು ಪ್ರಾದೇಶಿಕ ಗ್ರೀಕ್ ರಾಜಕೀಯ ವ್ಯವಸ್ಥೆಯಿಂದಲೇ ಕಾಣಬಹುದು. ಗ್ರೀಕರ ಕಾಲದಲ್ಲಿ ನಗರ ರಾಜ್ಯಗಳಿದ್ದವು. ರಾಜ್ಯಗಳು ವಿಸ್ತೀರ್ಣವು ಕಡಿಮೆಯಾಗಿತ್ತು, ಜನಸಂಖ್ಯೆಯಲ್ಲಿಯೂ ಕಡಿಮೆಯಾಗಿತ್ತು. ಆದ್ದರಿಂದ ಜನರು ನೇರವಾಗಿ ಆಡಳಿತದಲ್ಲಿ ಭಾಗಿಯಾಗಿದ್ದರು. ಅಲ್ಲದೆ ಪೊಲಿಟಿಕಲ್ ಎಂಬ ಪದವು ಗ್ರೀಕ್ ಪದದಿಂದ ಪಾಲಿಸ್ ಎಂಬ ಪದದಿಂದ ಬಂದಿದೆ. ಕ್ರಿಸ್ತಪೂರ್ವ 7ನೇ ಶತಮಾನದಲ್ಲೇ ರಾಜಕೀಯ ಪ್ರಜ್ಞೆ ಜನರಲ್ಲಿತ್ತು ಎಂಬುದನ್ನು ತಿಳಿಯಬಹುದಾಗಿದೆ. ಗ್ರೀಕ್ ರಾಜಕೀಯ ವ್ಯವಸ್ಥೆಯ ಮೂಲ ತಳಹದಿ ನೈತಿಕತೆಯಾಗಿತ್ತು. ರಾಜ್ಯದ ಪ್ರಮುಖ ಉದ್ದೇಶ ವ್ಯಕ್ತಿಯ ಜೀವನಮಟ್ಟವನ್ನು ಉತ್ತಮಪಡಿಸುವುದಾಗಿತ್ತು. ಗ್ರೀಕರ ಕಾನೂನುಗಳಿಗೆ ಹೆಚ್ಚಿನ ಮನ್ನಣೆ ನೀಡುತ್ತಿದ್ದನು. ಸದ್ಗುಣಕ್ಕೆ ಮಹತ್ವ ನೀಡಿದ್ದರು. ಗ್ರೀಕ್ ಪ್ಲೇಟೋನ ಆದರ್ಶ ರಾಜ್ಯದ ಕಲ್ಪನೆ ಗಮನಿಸಿದಾಗ ಗುಣಗಳ ಆಧಾರದ ಮೇಲೆ ವರ್ಗಗಳನ್ನಾಗಿ ಮಾಡಿದ್ದಾನೆ. ಈ ಕಾರಣದಿಂದ ಗ್ರೀಕ್ನಲ್ಲಿ ಗುಲಾಮಗಿರಿ ಪದ್ಧತಿಯನ್ನು ಗಮನಿಸಬಹುದು. ಇದರಿಂದ ವರ್ಗ ಸಂಘರ್ಷಗಳು ಇರುವುದನ್ನು ಕಾಣಬಹುದು.
ನಮ್ಮ ಸಮಾಜ ಹುಟ್ಟಬೇಕಾದ್ರೆ ಏನು ಕಾರಣ ಅನ್ನೋದ್ರ ಬಗ್ಗೆ ತಿಳಿಬೇಕಾದ್ರೆ ಹೆಂಗಂದ್ರೆ, ನಮ್ಮ ಸಮಾಜ ಹುಟ್ಟಬೇಕಾದ್ರೆ ಹಡಪದ ಸಮಾಜ ಭೂಮಿ ಮೇಲೆ ತಾನೇ ಒಂದು ಹುಟ್ಟಿಲ್ಲ. ಮೊದಲೇನಿತ್ತು, ಗ್ರೀಕ್ ರಾಜ್ಯಗಳಿದ್ದು. ಗ್ರೀಕ್ ರಾಜ್ಯದಲ್ಲಿ ಜನಸಂಖ್ಯೆ ಕಡಿಮೆ ಇರುವುದರಿಂದ ನೇರವಾಗಿ ಜನರು ಪಾಲ್ಗೊಳ್ಳುತ್ತಿದ್ರು. ಹಿಂಗೆ ರಾಜ್ಯಗಳು ವಿಸ್ತರಣೆ ಹೊಂದಿ ಏನು ಮಾಡಿದ್ದು, ಜನರ ಸಂಘಟನೆ ಹೆಚ್ಚಾಗೋದಕ್ಕೆ ಕಾರಣ ಆಯಿತು. ಅಷ್ಟೇ ಅಲ್ಲದೆ ಗ್ರೀಕಲ್ಲಿ ಪೊಲಿಟಿಕ್ಸ್ ಎಂಬ ಪದವು ಗ್ರೀಕ್ ಪದವಾದ ಪಾಲಿಸ್ ಎಂಬ ಪದದಿಂದ ಬಂದಿದೆ ಎಂಬುದು ತಿಳಿದುಕೊಳ್ಳೋದಾಗಿದೆ. ಈಗಿನ ರಾಜಕೀಯ ವ್ಯವಸ್ಥೆ ಈಗಿನ ಕಾಲದಲ್ಲ, ಹಿಂದಿನಿಂದಲೂ ರಾಜಕೀಯ ವ್ಯವಸ್ಥೆ ಬೆಳೆದು ಬಂದಿದೆ. ಗ್ರೀಕರಲ್ಲಿ ಪ್ಲೇಟೋನ ಆದರ್ಶ ರಾಜ್ಯದ ಕಲ್ಪನೆಯಲ್ಲೂ ಕೂಡ ನಾವು ರಾಜಕೀಯ ವ್ಯವಸ್ಥೆಯನ್ನು ನೋಡಬಹುದಾಗಿದೆ. ಅಷ್ಟೇ ಅಲ್ಲದೆ ಎಂಬ ವರ್ಗ ಸಂಘರ್ಷಣೆಗಳು ಕೂಡ ನಾವು ಕಾಣಬಹುದಾಗಿದೆ. ಇನ್ನು ಗ್ರೀಕರದ ಪ್ರಾಚೀನ ಕಾಲದ ಮಧ್ಯಯುಗದ ರೋಮ್ ಸಾಮ್ರಾಜ್ಯ ನೋಡಿದಾಗ ಪ್ಯಾಬಿಪಿಷಿಯನ್.